ದೇಶದ ನೆಮ್ಮದಿಗಾಗಿ ಕಾಂಗ್ರೆಸ್ ಗೆಲ್ಲಿಸಬೇಕು: ಎಂ.ಕೆ. ತಾಜ್ ಪೀರ್. ನೆಮ್ಮದಿಯಿಂದ ದೇಶದ ಜನತೆ ಬದುಕಬೇಕೆಂದು ಹಿಂದೂ ಮಿತ್ರ ಸೇರಿ ಐಎನ್ಡಿಐಎ ಒಕ್ಕೂಟ ಮಾಡಿಕೊಂಡಿದ್ದೇವೆ. ನಾವು ಕೂಡ ಎಲ್ಲೆಡೆ ಪ್ರಚಾರ ಮಾಡಿದ್ದು, ಒಕ್ಕೂಟದ ಮಿತ್ರ ಪಕ್ಷಗಳು ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಪರ ಪ್ರಚಾರ ಮಾಡುತ್ತಿವೆ ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎಂ.ಕೆ. ತಾಜ್ ಪೀರ್ ಹೇಳಿದರು.
ಅಪಾರ ಗೌರವ ಮತ್ತು ನಮ್ಮ ದೇಶದ ಸಂಸ್ಕೃತಿ, ಅನೇಕ ಧರ್ಮಗಳ, ಅನೇಕ ಜಾತಿಯರ, ಅನೇಕ ಭಾಷೆ ಮಾತಾಡೋರು ಒಂದಾಗಿ ಬಾಳಬೇಕು ನಮ್ಮ ದೇಶದಲ್ಲಿ ಅಂತ ಒಂದು ವಿಶೇಷ ಒಂದು ಕಾಳಜಿ ಇರ್ತಕ್ಕಂಥ, ಉದ್ದೇಶ ಇರ್ತಕ್ಕಂಥ ಮತ್ತು ಅವರ ಐಡಿಯಾಲಜಿ ಇರ್ತಕ್ಕಂಥ ಎಲ್ಲ ಮಿತ್ರ ಪಕ್ಷದವರು ಸೇರಿ ಈ ಬರ್ತಕ್ಕಂಥ 2024ನೇ ವರ್ಷದ ಲೋಕಸಭಾ ಚುನಾವಣೆಯಲ್ಲಿ ನಾವು ಸಂವಿಧಾನ ಪರ ಇರ್ತಕ್ಕಂಥ ಎಲ್ಲ ಪಕ್ಷದವರು ಸೇರಿ ಒಂದು ಬದಲಾವಣೆ ತರಬೇಕು ಕೇಂದ್ರದಲ್ಲಿ ಅಂತ ಉದ್ದೇಶದಿಂದ ಅನೇಕ ವರ್ಷ, ಅನೇಕ ತಿಂಗಳಿಂದ ಹೋರಾಟ ನಡೆಸ್ತೀವಿ. ಈಗ ನಡೀತಕ್ಕಂಥ ಮೊನ್ನೆ ಈಗ 20 ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜೊತೆಗೆ ಎಲ್ಲ ಕಡೆ ನಾವು ಪ್ರಚಾರ ಮಾಡಿದ್ವಿ. ಜೊತೆಗೆ ನಮ್ಮ ಮಿತ್ರ ಪಕ್ಷದವರು ಕೂಡ ಅವರವರು ಕಾರ್ಯಕರ್ತರ ಜೊತೆಗೆ ಮಿತ್ರರೆಲ್ಲ ಸೇರಿ ಪ್ರಚಾರ ನಡೆಸಿದ್ದಾರೆ. ಒಂದು ಸಂದೇಶಕ್ಕೋಸ್ಕರ ಇವತ್ತೆಲ್ಲ ಒಂದು ಗೋಷ್ಠಿ ಕರೆದಿದ್ದೀವಿ. ನಾವು ಒಂದೇ ಒಂದು ಏನಂತ ಹೇಳಿದ್ರೆ, ಜನಗಳಲ್ಲಿ ಒಂದು ವಿನಂತಿ, ನಾವೆಲ್ಲರೂ ಸೇರಿ ಒಂದೇ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ದೇಶದ ಸಂವಿಧಾನ ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಂವಿಧಾನದಲ್ಲಿ ಇರ್ತಕ್ಕಂಥ ನಂಬಿಕೆ ಇರ್ತಕ್ಕಂಥ ಎಲ್ಲರೂ ಸೇರಿ, ಧರ್ಮದ ಪರವಾಗಿರ್ತಕ್ಕಂಥ ಎಲ್ಲರೂ ಸೇರಿ ಈ ದೇಶದಲ್ಲಿ ಒಂದು ಒಳ್ಳೆಯ ವಾತಾವರಣದ ಸರ್ಕಾರ ತರಬೇಕು ಅನ್ನೋ ದೃಷ್ಟಿಯಿಂದ ಚುನಾವಣೆಯನ್ನು ಹೋರಾಟ ಮಾಡ್ತಾ ಇದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಮಾಡ್ತಾ ಇದ್ದೀವಿ. ಮುಂದೆ ಜನನೂ ಕೂಡ ಇರೋದನ್ನು ಸ್ವಾಗತನೂ ಮಾಡ್ತಾ ಇದ್ದಾರೆ. ಮತ್ತು ಬದಲಾವಣೆ ತಂದು ಕಾಂಗ್ರೆಸ್ ಪಕ್ಷವನ್ನು ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕೇಂದ್ರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಇಂಡಿಯಾ ಒಕ್ಕೂಟದ ಪಕ್ಷದ ಅಭ್ಯರ್ಥಿಗಳು ಎಲ್ಲೇ ಇದ್ದಾರೆ, ಎಲ್ಲರೂ ಒಂದಾಗಿ ನಾವು ಗೆಲ್ಲಿಸೋದಕ್ಕೋಸ್ಕರ ಪಣ ತೊಟ್ಟಿದ್ದೀವಿ ಅಂತ ಹೇಳಿ ಈ ಸಂದೇಶದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀವಿ.
ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ದೇಶದಲ್ಲಿ ಶಾಂತ ವಾತಾವರಣ ಮೂಡಬೇಕೆಂಬ ಕಾರಣಕ್ಕೆ ಎಲ್ಲರೂ ಒಟ್ಟಾಗಿ ಚುನಾವಣೆ ಮಾಡುತ್ತಿದ್ದೇವೆ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.